ಏನಾಗಿದೆ ಕರ್ನಾಟಕಕ್ಕೆ? ಮಕ್ಕಳಿಗೆ ನೆಮ್ಮದಿಯಾಗಿ ಬದುಕಲು ಕಷ್ಟಕಾಲ ಬರ್ತಾ ಇದೆ. ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಸಂಖ್ಯೆ ಪ್ರಮಾಣ ಹೆಚ್ಚಾಗ್ತಾ ಇರೋದನ್ನ ನಾವು ಯಾವ ರೀತಿಯ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೆ ಎನ್ನುವುದನ್ನ ಅನುಮಾನ ಪಡುವಂತೆ ಮಾಡಿದೆ. ಕನ್ನಡದ ಕೆಲವು ಪತ್ರಿಕೆಗಳು ಈ ವರ್ಷದ ಮೊದಲ ನಾಲ್ಕು ತಿಂಗಳಲ್ಲಿ ಕರ್ನಾಟಕದಲ್ಲಿ ಮಕ್ಕಳ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯದ ಬಗ್ಗೆ ವರದಿ ಮಾಡಿದ್ದು. ಕಳೆದ ನಾಲ್ಕು ತಿಂಗಳಲ್ಲಿ ಒಂಬೈನೂರ ಎಪ್ಪತ್ತ ಒಂಬತ್ತು ಅಪ್ರಾಪ್ತ ವಯಸ್ಸಿನ ಮಕ್ಕಳ ಮೇಲೆ ದೌರ್ಜನ್ಯ ನಡೆದಿರುವುದು ವರದಿಯಾಗಿದೆ. ಇವೆಲ್ಲವೂ ಪೋಕ್ಸೋ ಅಡಿಯಲ್ಲಿ ಬರುವ ಪ್ರಕರಣಗಳು. ಇದರಲ್ಲೂ ಬೆಂಗಳೂರು ಟಾಪ್ ಒನ್ ನಲ್ಲಿದೆ ಅಂತ ಪತ್ರಿಕೆಗಳು ವರದಿ ಮಾಡಿವೆ. ನಿಜಕ್ಕೂ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳ ಸಂಖ್ಯೆ ಹೆಚ್ಚಾಗಿದೆಯಾ? ಇವೆಲ್ಲವನ್ನ ಚರ್ಚೆ ಮಾಡುವ ಮೊದಲು ಒಂದು ವಿಚಾರವನ್ನ ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಈ ಎಲ್ಲ ಪ್ರಕರಣಗಳೇನಿದ್ದಾವೆ ಇವು ಪೊಲೀಸ್ ಇಲಾಖೆ ದಾಖಲಿಸಿದ ಪ್ರಕರಣಗಳು. ಇನ್ನು ದಾಖಲಾಗದ, ಬಾಯಿ ಮುಚ್ಚಿಸಲ್ಪಟ್ಟ ಪ್ರಕರಣಗಳ ಸಂಖ್ಯೆ ನಮಗೆ ಗೊತ್ತೇ ಇಲ್ಲ, ಅದೊಂದು ದೊಡ್ಡ ಸಂಖ್ಯೆ ಆಗಿರ್ಬೋದು. ಈ ಅಂಕಿಅಂಶಗಳನ್ನ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ತಿಂಗಳ ವರದಿಗಳನ್ನ ಇಟ್ಟುಕೊಂಡು ಚರ್ಚೆ ಮಾಡಬೇಕಾಗ್ತದೆ. ಈ ಬಗ್ಗೆ ಚರ್ಚೆ ಮಾಡೋಣ. ಹಾಗೆ ಮಕ್ಕಳ ಮೇಲೆ ನಡೀತಾ ಇರುವ ದೌರ್ಜನ್ಯದ ಬಗ್ಗೆ ಕೂಡ ನಾವು ಮತ್ತೆ ಜಾಗರೂಕತೆಯಿಂದ ಇರೋಣ. ಈ ಬಗ್ಗೆ ನಿಮ್ಮ ಜೊತೆ ಕೆಲವು ವಿಚಾರಗಳನ್ನು ನಾನು ಹಂಚಿಕೊಳ್ಳುತ್ತೇನೆ. ನಾನು charan aivarnadu. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಎರಡ್ ಸಾವಿರದ ಹದಿನಾಲ್ಕರ ಜನವರಿಯಲ್ಲಿ ಯು ಕೆ ಜಿಗೆ ಹೋಗ್ತಾ ಇದ್ದ ಮೂರು ವರ್ಷದ ಹಸುಳೆಯ ಮೇಲೆ ಸ್ಕೂಲ್ ಬಸ್ನಲ್ಲಿ ಅತ್ಯಾಚಾರ ನಡೆಯಿತು. ಡ್ರೈವರ್ ಶ್ರೀನಿವಾಸನನ್ನ ಅರೆಸ್ಟ್ ಮಾಡಿದ್ರು. ಬಾಲಕಿಯನ್ನ ಮೂವತ್ತು ದಿನಗಳ ಒಳಗೆ ವಿಚಾರಣೆ ನಡೆಸದ ಕಾರಣ ಆತನಿಗೆ ಜಾಮೀನು ಸಿಕ್ಕಿತು. ಅದೇ ವರ್ಷ ಎರಡ್ ಸಾವಿರದ ಹದಿನಾಲ್ಕರ ಜುಲೈ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ನಡೆದ ಮಗುವಿನ ಅತ್ಯಾಚಾರ ಪ್ರಕರಣ ನಿಮಗೆ ನೆನಪಿದೆಯೋ ಗೊತ್ತಿಲ್ಲ. ಬೆಂಗಳೂರಿನ ವೈಟ್ ಫೀಲ್ಡ್ನ ವರ್ತೂರಿನ ಪ್ರತಿಷ್ಠಿತ ಶಾಲೆಯೊಂದರ ಆರು ವರ್ಷದ ಪುಟಾಣಿ ಮಗುವಿನ ಮೇಲೆ ದೌರ್ಜನ್ಯ ಎಸಗಲಾಯಿತು. ಇಡೀ ನಗರವೇ ಈ ಸುದ್ದಿಯನ್ನು ಕೇಳಿ ಬೆಚ್ಚಿ ಬಿದ್ದಿತ್ತು. ಜನರು ಮತ್ತೆ ಮಗುವಿನ ಪೋಷಕರು ನ್ಯಾಯಕ್ಕಾಗಿ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ಹಾಗಾಗಿ ಕೊನೆಗೆ ಬೆಂಗಳೂರು ಪೊಲೀಸರು ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ್ರು. ಆಮೇಲೆ ಅವನಲ್ಲ ಇವನು, ನಮ್ಮಿಂದ ತಪ್ಪಾಗಿದೆ ಅಂತ ಆತನನ್ನ ಪೊಲೀಸರು ರಿಲೀಸ್ ಮಾಡಿದ್ರು. ಶಾಲೆಯ ಪಿ ಟಿ ಮಾಸ್ಟರ್ಗಳಾದಂತ ಲಾಲ್ಗಿರಿ ಮತ್ತೆ ವಸೀಂ ಪಾಷಾ ಎಂಬ ಇಬ್ಬರನ್ನ ಬಂಧಿಸಿ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ I P C section ಮುನ್ನೂರ ಎಪ್ಪತ್ತಾರು, ಪೋಕ್ಸೋ ಸೆಕ್ಷನ್ ನಾಲ್ಕು ಮತ್ತೆ ಆರನ್ನ ಅವರ ಮೇಲೆ ಹಾಕಿ ಅರೆಸ್ಟ್ ಮಾಡಿದ್ರು. ಈ ಪ್ರಕರಣದಲ್ಲಿ ಸಾಕ್ಷ್ಯಗಳು ತಿರುಚಿದ ಆರೋಪದ ಮೇಲೆ, ಘಟನೆಯನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನಿಸಿದಂತ ಆರೋಪದ ಮೇಲೆ ಶಾಲೆಯ ಅಧ್ಯಕ್ಷ ರುಸ್ತುಂ ಕೆರವಾಲ ವಿರುದ್ಧ ಪೋಕ್ಸೋ ಸೆಕ್ಷನ್ ಇಪ್ಪತ್ತೊಂದರ ಅಡಿಯಲ್ಲಿ ಪ್ರಕರಣ ದಾಖಲಾಯಿತು.
ಎರಡು ಸಾವಿರದ ಹದಿನಾಲ್ಕರ ಅಕ್ಟೋಬರ್ನಲ್ಲಿ ಬೆಂಗಳೂರು ಗ್ರಾಮೀಣ ಪೊಲೀಸರು ಈ ಪ್ರಕರಣವನ್ನ ಚಾರ್ಜ್ ಶೀಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಪೋಕ್ಸೋ ಕಾಯ್ದೆಯ ಪ್ರಕಾರ ಇಂತಹ ಪ್ರಕರಣಗಳಲ್ಲಿ ವಿಶೇಷ ನ್ಯಾಯಾಲಯವು ಒಂದು ವರ್ಷದ ಒಳಗಡೆ ವಿಚಾರಣೆಯನ್ನ ನಡೆಸಬೇಕು. ಸುದೀರ್ಘವಾಗಿ ಈ ವಿಚಾರಣೆ ನಡೆದು ಕೊನೆಗೆ ಮೂವರು ಆರೋಪಿಗಳು ಆರಾಮಾಗಿ ಜಾಮೀನಿನ ಮೇಲೆ ಹೊರಗೆ ಬಂದ್ರು. ಅಲ್ಲಿಗೆ ಕತೆ ಮುಗೀತು. ಈ ಬಗ್ಗೆ ಆಮೇಲೆ ಯಾವುದೇ ಚರ್ಚೆಗಳು ಆಗ್ಲಿಲ್ಲ. ಎರಡು ಸಾವಿರದ ಹನ್ನೆರಡರ ಆಗಸ್ಟ್ ಒಂದರಂದು ಇಂಥದ್ದೇ ಒಂದು ಘಟನೆ ನಡೀತು, ಇದೇ ವೈಟ್ ಫೀಲ್ಡ್ ನಲ್ಲಿ. ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆಯಿತು. ಆವಾಗ ಪೋಕ್ಸೋ ಕಾಯ್ದೆ ಬಂದಿರಲಿಲ್ಲ. ಆ ಕೇಸ್ನಲ್ಲೂ ಶಾಲೆಯಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ ಮಧು ಎಂಬಾತನನ್ನ ಅರೆಸ್ಟ್ ಮಾಡಿದ್ರು. ಆಮೇಲೆ ಅವನಿಗೆ ಕೂಡ ಬೇಲ್ ಸಿಕ್ಕಿತ್ತು, ಹೊರಗೆ ಬಂದ, ಕೇಸ್ ಹಳ್ಳ ಹಿಡಿಯಿತು. ಹೀಗೆ ಸಾಲು ಸಾಲು ಪ್ರಕರಣಗಳು ನಡೆದಿವೆ. ಯಾಕೆ ಈ ವಿಚಾರವನ್ನ ನಾವು ಮಾತನಾಡ್ತಿರುವ ಹೊತ್ತಿನಲ್ಲಿ ಜಗತ್ತಿನ ಎಲ್ಲೋ ಒಂದು ಕಡೆ ಅಥವಾ ನಮ್ಮ ದೇಶದ ಎಲ್ಲೋ ಒಂದು ಕಡೆ ಒಂದು ಮಗುವಿನ ಮೇಲೆ ದೌರ್ಜನ್ಯ ನಡೀತಾ ಇರ್ಬೋದು. ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಹೊಸದೇನಲ್ಲ, ಇದು ಇತ್ತೀಚೆಗೆ ಹೆಚ್ಚು ನಡೀತಾ ಇದೆ ಅಂತ ನಮಗೆ ಕಂಡು ಬಂದ್ರು ಕೂಡ ಹಿಂದೆ ಇರಲಿಲ್ಲ ಎಂಬೆಲ್ಲ ವಾದಗಳನ್ನ ಅನೇಕರು ನಮ್ಮ ಮುಂದೆ ಇಡ್ತಾರೆ. ಆದ್ರೆ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಹಿಂದೆಯೂ ನಡೀತಾ ಇತ್ತು, ಬಹುಶಃ ಸಾವಿರಾರು ವರ್ಷಗಳಿಂದಲೇ ನಡೀತಾ ಬಂದಿರ್ಬೋದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ಬಗ್ಗೆ ಮಕ್ಕಳ ಮನೆಯವರು, ಪೋಷಕರು ಧೈರ್ಯವನ್ನ ತೆಗೆದುಕೊಂಡು ಪೊಲೀಸರಿಗೆ ದೂರನ್ನ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಮಕ್ಕಳ ಮೇಲೆ ಯಾವ ಜಾಗದಲ್ಲಾದರೂ ದೌರ್ಜನ್ಯ ನಡೆಯಬಹುದು, ಮನೆಯಲ್ಲೇ ಆಗ್ಬೋದು, ತಂದೆಯಿಂದಲೇ ಆಗ್ಬೋದು. ಮಗು ಅಂತ ನೋಡದೆ ತಂದೆಯೇ ತನ್ನ ಕೃತ್ಯವನ್ನ ಎಸಗ್ಬೋದು, ಅಂಕಲ್ನಿಂದ ಆಗ್ಬೋದು, ಅಣ್ಣನಿಂದಲೇ ಆಗ್ಬೋದು. ಯಾವುದೋ ಫಂಕ್ಷನ್ಗೆ ಹೋಗ್ತೇವೆ, ಮಕ್ಕಳನ್ನ ಕರ್ಕೊಂಡು ಹೋಗ್ತೇವೆ, ಅಲ್ಲಿ ರಾತ್ರಿ ಅವರು ಯಾರೊಂದಿಗೋ ಮಲಗ್ತಾರೆ, ಅವರೂ ಮಕ್ಕಳ ಮೇಲೆ ಸದ್ದಿಲ್ಲದಂತೆ ದೌರ್ಜನ್ಯವನ್ನ ಮಾಡ್ಬೋದು. ಬಹುತೇಕ ಪ್ರಕರಣಗಳು ಈ ರೀತಿ ನಡೀತವೆ. ಅನೇಕ ಮಕ್ಕಳಿಗೆ ಈ ಅನುಭವ ಆಗಿರ್ಬೋದು, ಹೆಚ್ಚಾಗಿ ಗಂಡು ಮಕ್ಕಳಿಗೆ. ಮದುವೆ ಮನೆಯಲ್ಲಿ ರಾತ್ರಿ ಯಾರೊಂದಿಗೋ ಮಲಗುವಾಗ ತೊಡೆಸಂದಿಗೆ ಕೈ ಹಾಕಿ ಗಂಡು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವಂತಹ ಘಟನೆಗಳನ್ನ ಅನೇಕರ ಅನುಭವಕ್ಕೆ ಬಂದಿರ್ಬೋದು. ಅನೇಕ ಬಾರಿ ಬಾಲಕರಿಗೆ ಅಂದ್ರೆ ಹುಡುಗರಿಗೆ ತಮ್ಮ ಮೇಲೆ ಏನಾಗ್ತಾ ಇದೆ ಎನ್ನುವುದು ಗೊತ್ತಿರೋದಿಲ್ಲ. ಇವೆಲ್ಲ ಗಂಡು ಮಕ್ಕಳ ಮೇಲೆ ನಡೀತಾ ಇರೋದ್ರಿಂದ ಸುದ್ದಿ ಅಂತೂ ಆಗೋದೇ ಇಲ್ಲ, ಮನೆಯವರಿಗೂ ಗೊತ್ತಾಗೋದಿಲ್ಲ. ಹಾಗೆ ಇನ್ನು ಅಪ್ರಾಪ್ತ ಹುಡುಗರೇ, ಬಿಲೋ ಏಯ್ಟೀನ್ ಅವರೇ ಇನ್ನೊಂದು ಮಗುವಿನ ಮೇಲೆ ಇಂತಹ ದೌರ್ಜನ್ಯವನ್ನ ಎಸಗುವಂತ ಪ್ರಕರಣಗಳು ಕೂಡ ಇದಾವೆ. ಇನ್ನು ಬಸ್ಸಿನಲ್ಲಿ ಹೋಗುವಾಗ ಬರೀ ಹೆಣ್ಣು ಮಗುವಿಗೆ ಮಾತ್ರ ಅಲ್ಲ, ಸಣ್ಣ ಗಂಡು ಮಕ್ಕಳಿಗೂ ಇಂತಹ ಅನುಭವಗಳು ಆಗಿರ್ತವೆ. ಮೇಲೆ ಹೇಳಿದ ಎಲ್ಲಾ ಪ್ರಕರಣಗಳು ಕೂಡ ಕರ್ನಾಟಕದಲ್ಲಿ ನಡೆದವು. ಇನ್ನು ಪ್ರ ಭಾರತದ ಬೇರೆ ರಾಜ್ಯಗಳಲ್ಲಿ ಇದಕ್ಕಿಂತ ಹೆಚ್ಚು ನಡೆದಿರ್ಬೋದು. ಇವೆಲ್ಲ ಕಾರಣಕ್ಕಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾರತ ಸರ್ಕಾರ ಪೋಕ್ಸೋ ಎಂಬ ಕಾನೂನನ್ನ ತಂದಿದೆ. Protection of Children from Sexual Offences POCSO Act, ಮಕ್ಕಳನ್ನ ಈ ರೀತಿಯ ದೌರ್ಜನ್ಯದಿಂದ ರಕ್ಷಿಸುವುದಕ್ಕೆ. ಅದಕ್ಕಿಂತ ಮೊದಲು ಮಕ್ಕಳ ಮೇಲೆ ಆಗುವ ಲೈಂಗಿಕ ದೌರ್ಜನ್ಯಗಳು ಒಂದು ಕೇವಲ ರೇಪ್, ಅತ್ಯಾಚಾರ ಪ್ರಕರಣಗಳಾಗಿ ನೋಡಲಾಗ್ತಾ ಇತ್ತು. ಆಗ ಆ ಪ್ರಕರಣಗಳಲ್ಲಿ ಅತ್ಯಾಚಾರಕ್ಕೆ ಸಂಬಂಧಪಟ್ಟ I P C section ಮುನ್ನೂರ ಎಪ್ಪತ್ತೈದು, ಮುನ್ನೂರ ಐವತ್ನಾಲ್ಕು, ಮುನ್ನೂರ ಎಪ್ಪತ್ತೇಳು ಹಾಕ್ತಾ ಇದ್ರು.
ಎರಡ್ ಸಾವಿರದ ಮೂರರಲ್ಲಿ ಗೋವಾದಲ್ಲಿ ಮಕ್ಕಳ ಕಾಯ್ದೆ ಬಂದಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಕಾಯ್ದೆ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೆ ತಿದ್ದುಪಡಿಯನ್ನು ತಂದು ಕಾಯ್ದೆಯನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿದ್ರು. ಇನ್ನು Karnataka Police ಇಲಾಖೆಯ ತಿಂಗಳ ವರದಿಗಳನ್ನ ಇಟ್ಟುಕೊಂಡು ನಮ್ಮ ರಾಜ್ಯದಲ್ಲಿ ದಾಖಲಾಗಿರುವ ಪೋಕ್ಸೋ ಪ್ರಕರಣಗಳನ್ನ ಒಂದ್ಸಾರಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ರಾಜ್ಯದ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಒಂದು ಬಾರಿ ನಾವೆಲ್ಲ ನೆನೆಯಬೇಕು. ಹದಿನೇಳು ವರ್ಷದ ಬಾಲಕಿಯೊಬ್ಳು ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತನ್ನ ತಾಯಿಯ ಜೊತೆಗೆ ಯಡಿಯೂರಪ್ಪ ಅವರ ಮನೆಗೆ ಹೋಗಿದ್ಲಂತೆ. ಯಾಕೆ ಹೋಗಿದ್ಲು? ಯಾಕಂದ್ರೆ ಆಕೆ ಏಳು ವರ್ಷದೊಳಗಿದ್ದಾಗ ಆಕೆಯ ಸಂಬಂಧಿಕರು ಯಾರೋ ದೌರ್ಜನ್ಯ ಎಸಗಿದ್ರು ಆಕೆಯ ಮೇಲೆ. ಅದಕ್ಕೆ ನ್ಯಾಯ ಕೊಡಿ, ಸಹಾಯ ಮಾಡಿ ಅಂತ ಯಡಿಯೂರಪ್ಪ ಅವರ ಬಳಿ ತಾಯಿ ಮತ್ತೆ ಮಗಳು ಹೋಗಿದ್ರು. ಅಲ್ಲಿಂದ ಹೊರಗೆ ಬಂದ ಆಕೆ ಮತ್ತೆ ಆಕೆಯ ತಾಯಿ ಯಡಿಯೂರಪ್ಪ ಅವರ ಮೇಲೆ ಆರೋಪವನ್ನ ಮಾಡಿದ್ರು. ನಾವು ಅವರ ಮನೆಗೆ ಹೋದ್ವಿ, ಅಲ್ಲಿ ಅವರು ಹುಡುಗಿಯನ್ನ ಕೋಣೆಗೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ರು ಅಂತ ಆರೋಪ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾಲ್ಕರಂದು ಸದಾಶಿವನಗರ ಪೊಲೀಸ್ ಸ್ಟೇಷನ್ ನಲ್ಲಿ ಎಫ್ಐಆರ್ ಆಯಿತು. ಪ್ರಕರಣವನ್ನ ಸಿಐಡಿಗೆ ಕೈಗೆ ಕೊಟ್ರು. ವಿಚಾರಣಾ ನ್ಯಾಯಾಲಯವು ಯಡಿಯೂರಪ್ಪರವರನ್ನ ಅರೆಸ್ಟ್ ಮಾಡಿ ಅಂತ ವಾರೆಂಟ್ ಹೊರಡಿಸಿದ ನಂತರ ಜೂನ್ ಹದಿನಾಲ್ಕರಂದು ಕರ್ನಾಟಕ ಹೈಕೋರ್ಟ್ ಈ ಪ್ರಕರಣದಲ್ಲಿ ಯಡಿಯೂರಪ್ಪ ಅವರ ಬಂಧನವನ್ನ ತಡೆ ಹಿಡಿಯಿತು. ಆಮೇಲೆ ಅವರ ಮೇಲೆ ಹಾಕಲಾಗಿರುವ ಪೋಕ್ಸೋ ಕೇಸನ್ನ ರದ್ದು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕರ್ನಾಟಕ ಹೈಕೋರ್ಟ್ ಸಿಐಡಿಗೆ ಹೇಳಿತ್ತು. ಯಾಕಂದ್ರೆ ಈ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇರೋದು ಒಂದೇ, ಅದು ಸ್ವತಃ ಸಂತ್ರಸ್ತ ಹುಡುಗಿಯೇ. ಆಮೇಲೆ ಸ್ಪೆಷಲ್ ಕೋರ್ಟ್ ಈ ಕೇಸ್ ನಂಬರ್ ಅನ್ನ ರೀಸ್ಟೋರ್ ಮಾಡೋದಕ್ಕೆ ಆದೇಶವನ್ನ ಕೊಟ್ಟಿತ್ತು. ಹೀಗಿದೆ ಇದೆಲ್ಲ ಪೋಕ್ಸೋ ಕೇಸ್ಗಳು. ಈಗ Karnataka Police ಇಲಾಖೆಯ ಕ್ರೈಮ್ ರಿವ್ಯೂ ಅನ್ನ ನೋಡೋಣ. ಎರಡ್ ಸಾವಿರದ ಹದಿನೈದರ ಜನವರಿ ತಿಂಗಳಲ್ಲಿ ಮುನ್ನೂರ ನಾಲ್ಕು ಪೋಕ್ಸೋ ಪ್ರಕರಣಗಳು ದಾಖಲಾಗಿದ್ದಾವೆ. ಹಿಂದಿನ ತಿಂಗಳು ಅಂದ್ರೆ ಡಿಸೆಂಬರ್ನಲ್ಲಿ ಮುನ್ನೂರ ಹತ್ತೊಂಬತ್ತು ಪ್ರಕರಣಗಳು ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳಲ್ಲಿ ಇನ್ನೂರ ಅರವತ್ತ ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಮಾರ್ಚ್ನಲ್ಲಿ ಮುನ್ನೂರ ಮೂವತ್ತೆರಡು ಮತ್ತೆ ಏಪ್ರಿಲ್ನಲ್ಲಿ ಮುನ್ನೂರ ಒಂಬತ್ತು ಪೋಕ್ಸೋ ಪ್ರಕರಣಗಳು ದಾಖಲಾಗಿದ್ದಾವೆ. ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದು ಬೆಂಗಳೂರು ಸಿಟಿಯಲ್ಲಿ. ಜನವರಿಯಲ್ಲಿ ಮೂವತ್ತೊಂಬತ್ತು ಪ್ರಕರಣಗಳು, ಫೆಬ್ರವರಿಯಲ್ಲಿ ಮೂವತ್ತಾರು, ಮಾರ್ಚ್ನಲ್ಲಿ ಮೂವತ್ತೊಂದು, ಏಪ್ರಿಲ್ನಲ್ಲಿ ನಲವತ್ತ ಏಳು ಪ್ರಕರಣಗಳು ಬೆಂಗಳೂರು ಸಿಟಿಯಲ್ಲಿ ದಾಖಲಾಗಿದ್ದಾವೆ. ಹೀಗೆ ರಾಜ್ಯದಲ್ಲಿ ಮಕ್ಕಳ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಲೇ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ನಾಲ್ಕು ತಿಂಗಳಲ್ಲಿ ಪ್ರತಿದಿನ ಸರಾಸರಿ ಹತ್ತು ಪೋಕ್ಸೋ ಪ್ರಕರಣಗಳು ದಾಖಲಾಗಿದ್ದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ಸಾವಿರದ ಇನ್ನೂರ ಮೂವತ್ತ ಮೂರು ಮಕ್ಕಳ ಮೇಲಿನ ದೌರ್ಜನ್ಯದ ಕೇಸ್ಗಳು ದಾಖಲಾಗಿದ್ವು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಏಳು ಸಾವಿರದ ಎಂಟುನೂರ ಐವತ್ತ ನಾಲ್ಕು ಕೇಸ್ಗಳು, ಮುನ್ನೂರ ಎಪ್ಪತ್ತೊಂಬತ್ತು ಕೇಸ್ಗಳು ಹೆಚ್ಚಾಗಿವೆ. ಇವುಗಳಲ್ಲಿ ನಾಲ್ಕು ಸಾವಿರದ ಮೂರು ಪೋಕ್ಸೋ ಪ್ರಕರಣಗಳು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಎರಡು ಸಾವಿರದ ಎಂಟುನೂರ ಎಂಬತ್ತ ಎರಡು ಪೋಕ್ಸೋ ಕೇಸ್ಗಳು ದಾಖಲಾಗಿದ್ವು. ನಾಲ್ಕು ವರ್ಷಗಳಲ್ಲಿ ಮೂವತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ ಹೆಚ್ಚಾಗಿದ್ದಾವೆ. ಪ್ರಕರಣಗಳ ಸಂಖ್ಯೆ ಹೆಚ್ಚಾದರೂ ಶಿಕ್ಷೆಯ ಕತೆ ಬೇರೆ, ಶಿಕ್ಷೆಯ ಪ್ರಮಾಣ ಕಡಿಮೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ ನಾಲ್ಕರವರೆಗೆ ನಾಲ್ಕು ವರ್ಷಗಳಲ್ಲಿ ದಾಖಲಾದ ಒಟ್ಟು ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತು ಪ್ರಕರಣಗಳಲ್ಲಿ ಕೇವಲ ಮುನ್ನೂರ ಐವತ್ತ ಮೂರು ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆಯಾಗಿದ್ದಾವೆ. ಆತಂಕಕಾರಿ ಸಂಗತಿ ಅಂತ ಹೇಳಿದ್ರೆ ಈ ಪ್ರಕರಣಗಳಲ್ಲಿ ಇಪ್ಪತ್ತಾರಕ್ಕಿಂತ ಇಪ್ಪತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಪ್ರಕರಣಗಳಲ್ಲಿ, ಅಂದ್ರೆ ಮೂರು ಸಾವಿರದ ಆರ್ನೂರ ಅರವತ್ತ ಎರಡು ಪ್ರಕರಣಗಳಲ್ಲಿ ಆರೋಪಿಗಳು ಖುಲಾಸೆಯಾಗಿ ಪ್ರಕರಣ ಅಂತ್ಯ ಕಂಡಿದೆ. ಇನ್ನೂರ ಎರಡು ಪ್ರಕರಣಗಳನ್ನ ಸುಳ್ಳು ಪ್ರಕರಣಗಳು ಅಂತ ಪರಿಗಣಿಸಲಾಗಿದೆ. ಪೊಲೀಸ್ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ರಾಜ್ಯದಲ್ಲಿ ಮಕ್ಕಳ ಮೇಲಿನ ಅಪರಾಧ ಪ್ರಕರಣಗಳು ಏಳು ಪರ್ಸೆಂಟ್ಗಿಂತ ಹೆಚ್ಚು ಹೆಚ್ಚಾಗಿದ್ದಾವೆ. ಇದಲ್ಲದೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ವರ್ಷದ ಮೊದಲ ಎರಡು ತಿಂಗಳಲ್ಲಿ ಇಪ್ಪತ್ತ ಮೂರು ಬಾಲ್ಯ ವಿವಾಹಗಳು ಮತ್ತೆ ಹದಿನಾರು ಬಾಲಕಾರ್ಮಿಕ ಪ್ರಕರಣಗಳು ವರದಿಯಾಗಿದ್ದಾವೆ. ರಾಜ್ಯ ಅಪರಾಧ ದಾಖಲೆಗಳ ಬ್ಯೂರೋ ಏನಿದೆ ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮಕ್ಕಳ ಕಾಯ್ದೆ ಅಡಿಯಲ್ಲಿ ಪೊಲೀಸರು ನೂರ ಐದು ಬಾಲಕಾರ್ಮಿಕರ ಪ್ರಕರಣಗಳನ್ನ, ಬಾಲ ನ್ಯಾಯ ಕಾಯ್ದೆ ಅಡಿಯಲ್ಲಿ ನೂರ ನಲವತ್ತೆರಡು ಮತ್ತೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ನೂರ ಐವತ್ತೆರಡು ಪ್ರಕರಣಗಳನ್ನ ದಾಖಲಿಸಿದ್ದಾರೆ. ಇನ್ನು ಈ ವರ್ಷದ ಆರಂಭದ ನಾಲ್ಕು ತಿಂಗಳ ಕಥೆಯನ್ನ ಈಗಾಗಲೇ ನಾನು ಹೇಳಿದ್ದೇನೆ. ನಂಬರ್ಗಳನ್ನ ಕೇಳಿದ್ರೆ ತಲೆ ಗಿರ್ ಅಂತ ಅನ್ಬೋದು, ಆದ್ರೆ ಮಕ್ಕಳ ಮೇಲಿನ ದೌರ್ಜನ್ಯವನ್ನ ಪೋಕ್ಸೋದಂತಹ ಪ್ರಕರಣಗಳನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಅನೇಕ ಬಾರಿ ಇಂತಹ ಘಟನೆಗಳು ನಡೆದಾಗ ಮಾನ ಮರ್ಯಾದೆಗೆ ಮಗುವಿನ ಭವಿಷ್ಯ ಎಂದೆಲ್ಲ ನಂಬಿಕೊಂಡು ಪೊಲೀಸರಿಗೆ ದೂರನ್ನ ಕೊಡೋದಕ್ಕೆ ಮನೆಯವರು ಹೋಗೋದಿಲ್ಲ. ಆದ್ರೆ ನೆನಪಿರ್ಲಿ, ಮಕ್ಕಳ ಮೇಲೆ ನಡೆಯುವ ಪ್ರತಿ ದೌರ್ಜನ್ಯ, ಅದು ಶಾಲೆಯಲ್ಲೇ ಇರ್ಬೋದು, ಶಿಕ್ಷಕರು ಹೊಡೆಯುವುದೇ ಇರ್ಬೋದು, ನಿಂದಿಸುವುದೇ ಇರ್ಬೋದು, ದಡ್ಡ ಅಂತ ಕರೆಯೋದಿರ್ಬೋದು, ಅಥವಾ ತಂದೆ ತಾಯಿ ಮಕ್ಕಳಿಗೆ ಹೊಡೆಯೋದಿರ್ಬೋದು, ದನಕ್ಕೆ ಹೊಡೆದಾಗ ಹೊಡಿತಾರೆ, ಹಾಗೆ ಈ ರೀತಿಯ ಲೈಂಗಿಕ ಕಿರುಕುಳ ಇರ್ಬೋದು. ಇವೆಲ್ಲವೂ ಮಕ್ಕಳ ಮೇಲೆ, ಅವರ ಲೈಂಗಿಕತೆಯ ಬಗೆಗಿನ ತಿಳುವಳಿಕೆಗಳ ಮೇಲೆ, ಅವರ ಮಾನಸಿಕ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರ್ತದೆ. ಅವರ ಯೌವನದಲ್ಲಿ ಖಿನ್ನತೆಗೆ ಒಳಗಾಗ್ತಾರೆ, ಮಾನಸಿಕ ಸಮಸ್ಯೆಗಳಿಗೆ ಒಳಗಾಗುವಂತ ಸಾಧ್ಯತೆಗಳಿದಾವೆ. ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರ್ತದೆ. ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ಅವರ ಇಡೀ ಬದುಕಿನಲ್ಲಿ ಭಯಾನಕ ಭೂತವಾಗಿ ಕಾಡ್ತದೆ, ಸಾಯುವವರೆಗೆ ಕಾಡ್ತದೆ. ಭಯ, ನೋವನ್ನು ಅವರು ಬೆಳೆಸಿಕೊಳ್ಳುತ್ತಾರೆ. ಇಂತಹ ಘಟನೆಗಳು ನಡೆದಾಗ ಪೊಲೀಸರಿಗೆ ದೂರನ್ನ ಕೊಡೋದು, ಮಗುವಿಗೆ ಧೈರ್ಯವನ್ನ ತುಂಬಿಸೋದು, ನುರಿತ ಮಾನಸಿಕ ತಜ್ಞರಿಂದ ಕೌನ್ಸಿಲಿಂಗ್ ಅನ್ನು ಕೊಡಿಸೋದು ತುಂಬಾ ಮುಖ್ಯ. ಮಗುವನ್ನ ತನ್ನ ಮೇಲೆ ನಡೆದ ದೌರ್ಜನ್ಯದ ಅರಿವು ಇದ್ರೂ ಕೂಡ ಅದು ತನ್ನ ಬದುಕಿನ ಮೇಲೆ ಪರಿಣಾಮ ಬೀರದಂತೆ ಬದುಕನ್ನ ನಡೆಸೋದಕ್ಕೆ ಕಲಿಸ್ಬೇಕಾಗ್ತದೆ, ಧೈರ್ಯವನ್ನು ತುಂಬಿಸ್ಬೇಕಾಗ್ತದೆ. ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಅಗತ್ಯ ಇದೆ. ಅವರಿಗೆ ಅವರ ದೇಹದ ಬಗ್ಗೆ ಅರಿವು ನೀಡಬೇಕಾಗಿದೆ. ಮಾನಸಿಕ ಆರೋಗ್ಯದ ಬಗ್ಗೆ ಒಂದು ಪಠ್ಯವನ್ನೇ ಇಡುವಂತಹ ಅಗತ್ಯ ಇದೆ. ಆದ್ರೆ ನಮ್ಮಲ್ಲಿ ಅಂಥದ್ದು ಯಾವುದೂ ಇಲ್ಲ. ಮಕ್ಕಳಿಗೆ ಒಬ್ಬ ವ್ಯಕ್ತಿ ತನ್ನ ದೇಹವನ್ನ ಮುಟ್ಟಿದಾಗ ಅದರ ಉದ್ದೇಶ ಏನು ಅಂತ ಅರಿವಾಗುವ ಹಾಗೆ ಮಾಡಬೇಕಾಗ್ತದೆ. ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುವ ಯಾರೂ ಇಲ್ಲದೆ ಇದ್ದಾಗ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುವಂತೆ ಮಾಡಿಕೊಳ್ಳುವಂತಹ ಸಿದ್ಧತೆಯನ್ನ ನಮ್ಮ ಮಕ್ಕಳಲ್ಲಿ ನಾವು ಮಾಡಬೇಕಾಗಿದೆ. ಇಂತಹ ಘಟನೆಗಳು ನಡೆದಾಗ ಹಿಂಜರಿಕೆ, ಭಯ ಇಲ್ಲದೆ ಮಕ್ಕಳು ಮನೆಯಲ್ಲಿ ಬಂದು ಧೈರ್ಯವಾಗಿ ಹೇಳುವಂತಹ ಪರಿಸರವನ್ನ ನಿರ್ಮಿಸಬೇಕು. ಮನೆಯಲ್ಲಿ ದೌರ್ಜನ್ಯ ನಡೆದಾಗ ಶಾಲೆಯಲ್ಲಿ ಹೇಳುವಂತಹ ಧೈರ್ಯವನ್ನ ಮಕ್ಕಳು ಬೆಳೆಸಿಕೊಳ್ಬೇಕಾಗ್ತದೆ. ಇದಿಷ್ಟು ನಿಮಗಾಗಿ ಇವತ್ತಿನ ಮಾಹಿತಿ. ನಮಸ್ಕಾರ.